ಸ್ವಾಮಿ ಅನಂತ್ ಕುಮಾರ್ ಹೆಗಡೆ, ನಿನ್ನ ವಯಸ್ಸೆಷ್ಟು, ನಿನ್ನ ಮಾತೆಷ್ಟು, ಕಥೆ ಎಷ್ಟು? 543 ಮಂದಿ ಎಂಪಿಗಳಲ್ಲಿ ನಿನ್ನಂತ ಸಿದ್ದರಾಮಯ್ಯ 14ನೇ ಬಜೆಟ್ ತಯಾರಾಗ್ಯಾನ. ಈಗ 13 ಹೋಗೋದು 14 ಬಜೆಟ್ ಮಂಡನೆ ಮಾಡ್ತಾನ. ಇಡೀ ರಾಜ್ಯದಾಗ ಯಾವ ಮುಖ್ಯಮಂತ್ರಿ, ಯಾವ ಆರ್ಥಿಕ ಮಂತ್ರಿ 14, 13, 14 ಬಜೆಟ್ ಮಂಡನೆ ಮಾಡಿಲ್ಲ. ಅಂಥವ್ರಿಗೆ ಮಗನೇ ಅಂತ ಅವಾಚ್ಯ ಶಬ್ದ ಮಾತಾಡ್ತಾನೆ. ನಾವು ಕುರುಬರು ನಿನಗ ಮಗನೇ ಅನ್ಬೋದಲ್ಲ, ಅದು ನಮ್ಮ ಹಾಲುಮತ ಸಮಾಜದ ಸಂಸ್ಕೃತಿ ಅಲ್ಲ ಅದು. ನೀವು ಬ್ರಾಹ್ಮಣರು, ಬ್ರಾಹ್ಮಣರು ಅಂದ್ರೆ ನನಗೂ ಬಹಳಷ್ಟು ಮಂದಿ ಫ್ರೆಂಡ್ಸ್ ಇದ್ದಾರ, ಸುಸಂಸ್ಕೃತರು. ಆ ಜನಾಂಗದವರು ಎಷ್ಟು ಬುದ್ಧಿವಂತರು ಅಂದ್ರೆ ಅಷ್ಟು ಬುದ್ಧಿವಂತರು. ಅಂಥದ್ರಲ್ಲಿ ನೀವು ಹುಟ್ಟಿದ್ದಲ್ಲ ಮಾರಾಯ ಅನಂತ್ ಕುಮಾರ್ ಹೆಗಡೆ. ನೀನು ಹಿಂದಕ್ಕೆ ಮಂತ್ರಿ ಇದ್ದಾಗ ಸಂವಿಧಾನನೇ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ದಿ ಪುಣ್ಯಾತ್ಮ. ಏನ್ ಮಾಡ್ತಿದ್ದಿ ನೀನು? ನೀನು ಅಂಬೇಡ್ಕರ್ ಬರೆದದ್ದು ಸಂವಿಧಾನ ಅದು. ನೀನು ಅಂಬೇಡ್ಕರ್ ಬರೆದದ್ದು ಸಂವಿಧಾನ ಏನಾದ್ರೂ ಬದಲಾವಣೆ ಮಾಡಕ್ ಹೋದ್ರೆ ನಿನ್ನ ಜನ ಕಲ್ಲಿನ ಹೊಡಿತಾರೆ, ಕಲ್ಲಿಲೆ ಬಿಡು. ಅದು ಬಿಟ್ಟು ಈಗ ನೀವೇನಿತ್ತು 4 ವರ್ಷ ಎಲ್ಲಿ ಹೋಗಿದ್ದಪ್ಪ ಅನಂತ್ ಕುಮಾರ್ ಹೆಗಡೆ? ನಿನ್ನ ಅಡ್ರೆಸ್ಸೇ ಇದ್ದಿಲ್ಲಲ್ಲ. ಈಗ ಚುನಾವಣೆ ಬರ್ತದಂತೇಳಿ ಹೊರಗೆ ಬಂದು ಅದು ಇದು ಅಂತ ಹೇಳ್ತದಲ್ಲ, ನಿನಗೆ ನಾಚಿಕ್ ಬರಂಗಿಲ್ಲ. ಕರೋನಾ ಟೈಮ್ನಲ್ಲಿ ನೀನು ಓಟ್ ಹಾಕಿದವರು ಏನು ಹೌದು ಅಲ್ಲ ಅಂತ ಕೇಳಿದೆ. 2 ವರ್ಷ ಕರೋನಾ ಇತ್ತು, 19-20 ಎಲ್ಲಿ ಹೋಗಿದ್ದೆ ನೀನು? ನಿನಗೆ ನಾಚಿಕ್ ಬರ. ಸಿದ್ದರಾಮಯ್ಯನ ಬಗ್ಗೆ ಮಾತಾಡಕ ನಿನಗೆ ಯೋಗ್ಯತೆ ಇಲ್ಲ. ನೀನು ಎಚ್ಚರಿಕೆಯಿಂದ ಮಾತಾಡು, ಇಲ್ಲ ಅಂದ್ರೆ ನೀನು ರಾಯಚೂರಿಗೆ ಬಂದ್ರೆ ನೀನು ಕಲ್ಲು ಹೋಗಿದ್ದೀವಿ ಕಲ್ಲು. ಬಾ ನೀನು ರಾಯಚೂರಿಗೆ, ಗಣಮಗ ಆದ್ರೆ ಅನಂತ್ ಕುಮಾರ್ ಹೆಗಡೆ. ಏನ್ ತಿಳ್ಕೊಂಡಿದ್ದಿ? ನಮ್ಮ ಸಮಾಜ ಏನು ಅಷ್ಟು ಕೀಳು ಮಟ್ಟಕ್ಕೆ ಮಾತಾಡ್ತಾ? ಸಿದ್ದರಾಮಯ್ಯ ಅಂದ್ರೆ ನಮ್ಗೆ ಆರಾಧ್ಯ ದೈವ. ಸೆಕೆಂಡ್ ದೇವರಾಜ ಅರಸು ಅಂತ ಹೇಳ್ತಾರ. ಸೆಕೆಂಡ್ ದೇವರಾಜ ಅರಸು, ದೇವರಾಜ ಅರಸು ಬಿಟ್ರೆ ಸೆಕೆಂಡ್ ಬರ್ತಾನೆ ಹಿಂದುಳಿದ ವರ್ಗದಲ್ಲಿ, ಅಹಿಂದ ಇದು ವರ್ಗದಲ್ಲಿ.